ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮಹಾಂತೇಶ್ ಮಾತಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಒಬ್ಬ ನಿರ್ದೇಶಕರ ಜೊತೆಗೆ, ಒಬ್ಬ ಸ್ನೇಹಿತರ ಜೊತೆಗೆ ಒಂದು ಸಿನಿಮಾದ ಬಗ್ಗೆ ಚಿಟ್ ಚಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಆ ಸಿನಿಮಾ ಯಾವುದು, ಆ ನಿರ್ದೇಶಕರು ಯಾರು ಅಂತ ನಿಮಗೆ ಸದ್ಯದಲ್ಲೇ ರಿವೀಲ್ ಮಾಡ್ತೀನಿ. ಬನ್ನಿ, ಈ ಒಂದು ಜರ್ನಿನ ನೀವು ನೋಡಿ. ಎಸ್, thank you sir. ಬನ್ನಿ ಸಾರ್, ಬನ್ನಿ sir. Hi hi hi.
Hi hi.
Yes, ಇವ್ರ ನೇಮು ಭೀಮ್ರಾವ್ ಅಂತ, ಹೆಬ್ಬುಲಿ ಕಟ್ ನಿರ್ದೇಶಕರು. ಸೊ ಇವರು ಈ ಸಿನಿಮಾ ಜರ್ನಿ ಹೇಗಿದೆ ಅನ್ನೋದ್ರ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ. ಸರ್, ನಿಮ್ಮ ಬಗ್ಗೆ ಮೊದಲು ಪರಿಚಯ ಮಾಡಿಕೊಟ್ಬಿಡಿ.
ನನ್ನ ಹೆಸರು ಭೀಮರಾವ್ ಅಂತ.
ಹಾಂ.
ನಾನು ಮೂಲತಃ ರಾಯಚೂರಿನವನು.
ಹ್ಞೂ
ಸೊ ರಾಯಚೂರಿನ ಮಾನ್ವಿ ತಾಲೂಕು ನನ್ನವರು.
ಹ್ಞೂ
ನಾನು ಇಲ್ಲೇ ಮೈಸೂರು, ಇಲ್ಲೇ ಓದಿರೋದು.
ಹ್ಞೂ ಓಕೆ, ಓ ಇದೇ ಕ್ಯಾಂಪಸ್.
ಹ್ಞೂ ಹೌದು, ಇದೇ ಕ್ಯಾಂಪಸ್ ನಾನು ಓದಿರೋದು.
ಹಾಂ, ಓಕೆ, ಹಾಂ,
ಸೊ ಇಲ್ಲಿನ ನಾನು ತುಂಬ ಸಿನಿಮಾದಲ್ಲಿ ಆಸಕ್ತಿ ಬೆಳೆಸ್ಕೊಂಡಿರೋ ನೆಲ ಇದು ನನಗೆ.
ಓಕೆ ಓಕೆ, ಹಾಂ,
ಸೊ ಅಂದರೆ ಸ್ವಲ್ಪ ಆಸಕ್ತಿ ಇತ್ತು, ಅದರ ಏನು ಡಬಲ್ ಆಗಿದ್ದು.
ಹ್ಞೂ ಓಕೆ,
ಕಾರಣ ಏನಂದರೆ ಫಿಲ್ಮ್ ಮೇಕರ್ ಸಿಕ್ಕರು, ಜೊತೆಗೆ ಇಲ್ಲಿನ ಏನು ಆ ಎನ್ವೈರ್ಮೆಂಟ್ ಇದೆಯಲ್ಲ, ಹೆಚ್ಚು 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 ಸಿನಿಮಾ ಬಗ್ಗೆ ಕಲಿಯೋಂಗಾಯಿತು.
ಹ್ಞೂ
ಸೊ ಅದೊಂದು ಜೊತೆಗೆ ಏನು ಸಿನಿಮಾ ಇಂಡಸ್ಟ್ರಿ ನಮಗೆ ತುಂಬ ಹತ್ತಿರ ಆಗಿರ್ತಕ್ಕಂಥ ಪ್ಲೇಸ್ ಇದು.
ಓ ಈ ಪ್ಲೇಸ್, ಓಕೆ ಓಕೆ, ಕೊಡಿ.
ಹೌದು. ಸೊ
ಆಮೇಲೆ ಒಂದು ಪ್ರಶ್ನೆ ಸರ್, ನಿಮ್ಮೂರು ರಾಯಚೂರು, ಮಾನ್ವಿ, ನಾರ್ತ್ ಕರ್ನಾಟಕದವ್ರು ಅಂತ ನಮ್ಗೆ ಎಲ್ಲ ಗೊತ್ತಾಯಿತು. ಬಟ್ ಫಸ್ಟ್ ಟೈಮ್ ನಿಮ್ಮ ಕೆರಿಯರಲ್ಲಿ ನಾನು ಸಿನಿಮಾ ಮಾಡಬೇಕು, ಸಿನಿಮಾಗೆ ಹೋಗಬೇಕು ಅಂತ ಅನಿಸಿದ್ದು ಯಾವಾಗ ಸರ್?
ಆ್ಯಕ್ಚುಲಿ ನಾನು ಟೆಂತ್ ಇದ್ದಾಗ ನಮ್ಮ ಬ್ರದರ್ ಇದ್ದರು.
ಹಾಂ. ಹ್ಞೂ
ಅವರು ಬ್ರದರ್ ಏನಂದರು, ಸಣ್ಣ ಕಥೆಗಳನ್ನು ಬರೀ, ನೀನು ಸಿನಿಮಾ ಮಾಡ್ಬೋದು ಅಂತ ನನಗೆ ಹುಮ್ಮಸ್ಸು ತುಂಬಿದ್ರು.
ಹ್ಞೂ ಓಕೆ,
ಅವರಿಗೆ ಯಾವ ಥರ ಟ್ರಿಗರ್ ಆಗಿತ್ತೋ ಗೊತ್ತಿಲ್ಲ, ನನಗೆ ಹೇಳ್ಬೇಕಂತ.
ಹಾಂ, ಓಕೆ ಓಕೆ, ಹಾಂ, ನಾನು ನಮ್ಮ ಕೈಲಾಗಿಲ್ಲ, ನೀನಾದರೂ ಮಾಡು ಅಂತ.
<laughs> ಹಾಂ ಹಾಂ ಹಂಗೆ.
ಓಕೆ,
ಸೊ ಯಾಕಂದ್ರೆ ನನಗೆ ತುಂಬ ಏನೋ ವಯಸ್ಸಿನ ಅಂತರ ಏನು ತುಂಬ ಇಲ್ಲ ಅವ್ರಿಗೆ, ಅವ್ರಿಗೂ ನನಗೂ ಹಬ್ಬಬ್ಬ ಒಂದು ವರ್ಷ ಅಷ್ಟೇ.
ಹ್ಞೂ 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 ಹ್ಞೂ
ಸೊ ಅವರು ನನಗೆ ಹೇಳಿದರು, ಏನೋ ನನ್ನಲ್ಲಿ ಒಂದು ಏನೋ ಇತ್ತು, ಒಂದು ಕತೆಗಳನ್ನು ಸಣ್ಣ ಸಣ್ಣ ಕತೆಗಳನ್ನು ಬರೀತಿದ್ದೆ.
ಓಕೆ, ಹ್ಞೂ
ಸೊ ಅಥವಾ ಏನೋ ಒಂದು ಮಾತಾಡ್ತಿದ್ದೆ ಅದ್ರ ಕತೆಗಳ ಬಗ್ಗೆ.
ಹ್ಞೂ ಓಕೆ,
ಸೊ ಅದಕ್ಕೆ ಅವರಿಗೆ ಇಷ್ಟ ಆಗಿ, ಇಲ್ಲ ನೀನು ಸಣ್ಣ ಕತೆಗಳು ಬರೀ, ಸಿನಿಮಾ ಮಾಡ್ಬೋದು ನಮ್ಮ ಹಂಗೆ.
ಹ್ಞೂ
ಜೊತೆಗೆ ಏನಾಗುತ್ತೆ, ಆ ಟೈಮಲ್ಲಿ ನನಗೆ ಒಂದು ಶೇರಿಂಗ್ ಥಾಟ್, ಏನು ನಮ್ಮ ವಿಚಾರಗಳನ್ನು ಬದಲಾವಣೆ ಮಾಡ್ತಕ್ಕಂಥ ಒಬ್ಬನೇ ಒಬ್ಬ ಪರ್ಸನ್ ಅವನಾಗಿದ್ದ.
ಓಕೆ,
ಆ ಕಾರಣಕ್ಕೋಸ್ಕರ ಅವನು ಹೇಳಿದಕ್ಕೆ ನನಗೆ ಆವಾಗಲಿಂದನೂ ಸಿನಿಮಾ ಅನ್ನೋದು ಒಂಥರ ಹಾಂ ನನಗೆ ಹಾಂ ಹೌದೌದು, ಮಾನಸಿಕವಾಗಿ ನನಗೆ ತುಂಬ ಸದೃಢವಾದ, ಹೌದೌದು, ನಾನು ಸದೃಢವಾಗಿದ್ದೆ ಅವಾಗ.
ಸ್ಟ್ರಾಂಗ್ ಮೀಡಿಯಾ, ಅದ್ರ ಮುಖಾಂತರ ನಾನು ಕತೆಗಳನ್ನ ತಲುಪಿಸ್ಬೇಕು ಅನ್ನೋ ಒಂದು ಉದ್ದೇಶ ಆವಾಗ ನೀವು ಕಾಡಿದ್ದು. ಎಸ್ ಎಸ್, ಓಕೆ.
ಸರ್, ಇವಾಗ ನಿಮ್ಮ ಸಿನಿ ಜರ್ನಿಲಿ ಇವಾಗ ಹತ್ತತ್ರ ನೀವು ಒಂದು 8ರಿಂದ 9 ವರ್ಷ ಆಯ್ತು ಇಂಡಸ್ಟ್ರಿ ಬಂದು. ಎಷ್ಟು ವರ್ಷ ಆಯಿತು ಸರ್?
ನನಗೆ ಆಯಿತು ಆಲ್ಮೋಸ್ಟ್ ಒಂದು 9 ವರ್ಷ ಆಯಿತು.
ಹಾಂ, 9 ವರ್ಷ.
ಬಟ್ ಮಧ್ಯದಲ್ಲಿ ಏನಾಯಿತು, ನಾನು ಬಿಟ್ಟಿದ್ದೆ.
ಹ್ಞೂ
ಸೊ ಬಿಟ್ಟು ಬೇರೆ ಬೇರೆ ಕೆಲಸ ಮಾಡಿದೆ, ಅಂದರೆ ರಿಲೇಟೆಡ್ ಓದೋದು, ಅಕಾಡೆಮಿಕ್ ಕಲಿಯೋದು ಮಾಡಿದೆ.
ಹ್ಞೂ ಹಾಂ, ಓಕೆ
ಸೊ ಅದಾದಮೇಲೆ ಸಿನಿಮಾ ಏನೋ ಫಿಲಿಮ್ ಪ್ರಾಕ್ಟಿಕಲ್ ಅಂತ ಬಂದಿರೋದು ಒಂದು 3ರಿಂದ 4 ವರ್ಷ.
ಓಕೆ ಓಕೆ ಸರಿ ಸರ್, ಈಗ ಒಂದು ಸಿನಿಮಾಗೆ ನಿರ್ದೇಶನ ಮಾಡಿದ್ದೀರಾ, ಸಿನಿಮಾ ಕೂಡ ರಿಲೀಸಿಗೆ ಬಂದಿದೆ, ಇನ್ನೇನು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾದ ಬಗ್ಗೆ ನಿಮ್ಮ ಅನುಭವದ ಮಾತು ಏನು ಹೇಳ್ಬೋದು?
ನಂದು ಈ ಹೆಬ್ಬುಲಿ ಕಟ್ ಸಿನಿಮಾ ನನ್ನ ಮೊದಲನೇ ನಿರ್ದೇಶನ ಸಿನಿಮಾ.
ಓಕೆ.
ಜೊತೆಗೆ ಇದಕ್ಕೆ ನಾನು ಒಂದು 60% ಬಂಡವಾಳ ಹೂಡಿದ್ದೀನಿ.
ಹಾಂ,
ಎರಡೂ ಜವಾಬ್ದಾರಿಗಳನ್ನು ನಿಭಾಯಿಸಿರೋದ್ರಿಂದ ನನಗೆ ಒಂದು ಥರ ಏನು ತುಂಬ ಸಂತೋಷನೂ ಇದೆ, ಅಷ್ಟೇ ಸ್ವಲ್ಪ ಭಯನೂ ಇದೆ.
ಹ್ಞೂ, ಭಯನೂ ಇದೆ.
ಯಾಕಂದರೆ ಬಂಡವಾಳ ಹೂಡಿರೋದ್ರಿಂದ ಅದೊಂದು ಇರುತ್ತಲ್ಲ ಯಾವಾಗಲೂ, ಸೊ ಭಯ ಇರುತ್ತಾ.
ಹೌದೌದು, ಭಯ ಇರುತ್ತೆ ಆಬ್ವಿಯಸ್ಲಿ.
ಸೊ ಆಗ ಹಂಗಂತಂದು ನನಗೆ ಅಂದರೆ ಸಿನಿಮಾದ ಮೇಲೆ ತುಂಬ ಭರವಸೆ ಇರೋದ್ರಿಂದ ಆತಂಕ ತುಂಬ ದೊಡ್ಡ ಮಟ್ಟದಾಗ ಏನಿಲ್ಲ.
ಹ್ಞೂ, ಓಕೆ,
ಚಿಕ್ಕದಾದ ಒಂದು ಆತಂಕ ಇದೆ, ಏನಾಗುತ್ತೆ ಏನಿಲ್ಲ ಅಂತ.
ಇಲ್ಲ,
ಅಟ್ಲೀಸ್ಟ್ ನನಗೆ ಆತಂಕ ಹೆಂಗೆ ಯಾವಾಗ ನಿವಾರಣೆ ಆಗುತ್ತೆ ಅಂದರೆ, ಜನ ನೋಡಿ ಇದು ಬೆಸ್ಟ್ ಚೆನ್ನಾಗಿದೆ ಸಿನಿಮಾ ಅಂತ ಅಂದರೆ ಸಾಕು ಅನ್ನೋ ಆ ಒಂದು ಇದೆಯಲ್ಲ, ಆ ಒಪಿನಿಯನ್ ಎಲ್ಲ, ಅದು ಒಪಿನಿಯನ್ ಬಂದಾಗ ಅದು ಮೋಸ್ಟ್ಲಿ ಹೋಗ್ಬೋದು.
ಹ್ಞೂ, ಎಸ್ ಎಸ್, what ever ಅದೆಲ್ಲ ಮ್ಯಾನೇಜ್ ಆಗುತ್ತೆ. ಅಂದರೆ ನೀವು ಹೇಳ್ತಾ ಇರೋದು ಇವಾಗ ಸಿನಿಮಾ ಜನಕ್ಕೆ ಇಷ್ಟ ಆಗಿ ಅದು ನಾವು ಹಾಕಿರೋ ಬಂಡವಾಳ ಬರದೇ ಇದ್ದರೂ ಓಕೆ, ಬಟ್ ಜನಕ್ಕೆ ಸಿನಿಮಾ ಇಷ್ಟ ಆದಾಗ I am happy ಅಂತ. ಯಾಕಂದರೆ ನೀವು ಅಷ್ಟು ಪ್ಯಾಷನಿಂದ ಈ ಸಿನಿಮಾ ಮಾಡಿದ್ದೀರಾ. ಬಟ್ ನನ್ನ ಒಂದು ಎಕ್ಸ್ಪೀರಿಯೆನ್ಸು, ನಾನು ತಿಳ್ಕೊಂಡಿರೋದು, ನನ್ನ ಪರವಾಗಿ ನಾನು ತಿಳ್ಕೊಂಡಿರೋದು ಏನು ಅಂದರೆ, ಸಿನಿಮಾ ನಂಬಿದ್ರೆ ಸಿನಿಮಾ ನಿಮ್ಗೆ ಏನಾದರೂ ಕೊಡುತ್ತಂತೆ. ಬಟ್ ಇವತ್ತು ಸಿನಿಮಾ ಪ್ಯಾಷನ್ಗೋಸ್ಕರ ನೀವು ಎಷ್ಟೋ ಕಷ್ಟಪಟ್ಟು ಈ ಸಿನಿಮಾ ಮಾಡಿದರೆ, ಯಾಕಂದರೆ ಈ ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ, ಆ ಕಣ್ಮುಂದೆ ಅದನ್ನೆಲ್ಲ ನೋಡಿದ್ದೀನಿ ಕೂಡ. ಬಟ್ ಈ ಸಿನಿಮಾ ಚೆನ್ನಾಗಾಗುತ್ತೆ ಅಂತ ನನ್ನ ನಂಬಿಕೆ ಕೂಡ. ಕಂಪ್ಲೀಟ್ ಸಿನಿಮಾ ಶೂಟ್ ಮಾಡಬೇಕಾದಾಗ ನಾನು ಜೊತೆಲೇ ನಿಮ್ಮ ಜೊತೆ ಟ್ರಾವೆಲ್ ಮಾಡಿದ್ದೀನಿ, ನಾನು ಒಂದು ರೋಲ್ ಮಾಡಿದ್ದೀನಿ. ನನಗೆ ಆ ಮೂಮೆಂಟಲ್ಲಿ ಅನ್ಸೋದು ಒಂದಿಷ್ಟು ಸೀಕ್ವೆನ್ಸ್ಗಳನ್ನ ತುಂಬ ಸ್ಟ್ರಗಲ್ ಪಟ್ಟು ಶೂಟ್ ಮಾಡ್ತಾಯಿದ್ರಿ. ಅಂದರೆ ಆ ಚಿಕ್ಕ ಮಕ್ಕಳು ಫೈಟ್ ಇರ್ಬೋದು, ಅವರು ಕೆಸರಲ್ಲಿ ಬೀಳೋದಿರ್ಬೋದು, ಮತ್ತೊಂದು ಮಗದೊಂದು ತುಂಬ ರಿಯಲಿಸ್ಟಿಕ್ ಬರಬೇಕು ಅಂತ ತುಂಬ ಸ್ಟ್ರಗಲ್ ಪಡ್ತಿದ್ರಿ ಆ ಕಂಪೋಸಿಷನ್ ಮಾಡೋಕ್ಕೆ. ಸೊ ಆ ಮೂಮೆಂಟ್ಗಳೆಲ್ಲ ನಿಮ್ಗೆ ಹೆಂಗೆ ಅನ್ಸೋದು?
ಅಂದರೆ ಅದು ಚೆನ್ನಾಗಿ ಆ್ಯಕ್ಚುಲಿ ಆ ಸ್ಟ್ರಗಲ್ ಮಾಡಿರೋಕ್ಕೇನೆ ಅದು ತುಂಬ ಚೆನ್ನಾಗಿ ಬಂದಿದೆ ಅಂತ ನಂದು ಅಭಿಪ್ರಾಯ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಾನು ಎಷ್ಟು ಎಫರ್ಟ್ ಹಾಕಿದ್ದೀನೋ ಅಷ್ಟು ದೀಪಕ್ ಅವರು ನಮ್ಮ DOP ಇದಾರಲ್ಲ ಸಿನಿಮಾದ, ಅವರು ಅಷ್ಟೇ ಎಫರ್ಟ್ ಹಾಕಿದ್ದಾರೆ.
ಹ್ಞೂ
ಯಾಕಂದ್ರೆ ನಾನು ಅಂದರೆ ಅದನ್ನು ಲೈಕ್ ಒಂದು ಸೀನ್ನ ಎಕ್ಸ್ಪ್ಲೇನ್ ಮಾಡಿ, ಸೊ ಆ ಕೊರಿಯೋಗ್ರಫಿನೇ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡುವಾಗ ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ನೋಡ್ತಿದ್ರು ಅವರು, ದೀಪಕ್ ಅವರು ಕ್ಯಾಮ್ರಾದಾಗ ಹಿಂದೆ ನಿಂತ್ಕೊಂಡು.
ಹ್ಞೂ ಓಕೆ ಓಕೆ ಹ್ಞೂ
ಸೊ ಅವಾಗೇನಾಗುತ್ತೆ ಅಂದರೆ ಇಬ್ಬರು ಐಡಿಯಾಸ್ಗಳು ಬೇಗ ಅಂದರೆ ಲೈಕ್ ಸೇಮ್ ಆಗಿ
ಹ್ಞೂ ಇಬ್ಬರು ನಿಮ್ಮಿಬ್ಬರೊಳಗೆ ಕೋರ್ಡಿನೇಷನ್ ಚೆನ್ನಾಗಿತ್ತು.
ಐಡಿಯಾಸ್ಗಳು, ಕೋಆರ್ಡಿನೇಷನ್ ತುಂಬ ಅಂದರೆ ಲೈಕ್ ಅಕ್ಸೆಪ್ಟಬಲ್ ಆಗಿತ್ತು.
ಹ್ಞೂ Okay okay.
So ಆ ಕಾರಣಕ್ಕೋಸ್ಕರ ಅದೇನಾಯ್ತು ಅಂದರೆ ತುಂಬ ಸ್ಮೂತಾಗಿ ಹೋಯ್ತು ಆ ಕಂಪೋಸಿಷನ್, ಆ ಫೈಟ್ ಸೀಕ್ವೆನ್ಸ್ ಆಗಲಿ.
ಹ್ಞೂ
ಸೊ ಅದು ಅಂದರೆ ತುಂಬ ಸಿಂಪಲ್ ಆಗಿ ಮಾಡಿರೋದು, ಅಂದರೆ ತುಂಬ ಲೈಕ್ ಅದು ಅದು ಅನ್ಸುತ್ತೆ ನಿಮಗೆ ನೋಡೋದ್ರೆ ಮಜಾ ಕೊಡುತ್ತಾ, ಮಜಾ ಕೊಡುತ್ತಾ, ಬಟ್ ಅಷ್ಟೇ ಸಿಂಪಲ್ ಆಗಿ ಕಂಪೋಸಿಷನ್ ಅದು.
ಹ್ಞೂ ಇಲ್ಲ ಇಲ್ಲ, ಹೌದು ಹೌದು ಹೌದು. ನಾನು ಮೊನ್ನೆ ಸಿನಿಮಾ ನೋಡ್ಬೇಕಾದಾಗ ಒಂದು ರೋಪ್ ಇಲ್ಲ, ಒಂದು ಮೊನ್ನೆ ಸಿನಿಮಾ ನೋಡ್ಬೇಕಾದಾಗ ಒಂದು ರೋಪ್ ಇಲ್ಲ, ಎಂಥದ್ದು ಇಲ್ಲ, ಎಷ್ಟು ಅದ್ಭುತವಾಗಿ ಅದನ್ನು ಶೂಟ್ ಮಾಡಿದ್ದಾರೆ ಅಂದರೆ ವಾವ್, ಹಿಂಗೂ ಮಾಡ್ಬೋದಲ್ಲ ಅಂತ ಅನಿಸಿತ್ತು.
ಹ್ಞೂ
ಸೊ ಇನ್ನೊಂದು ಪ್ರಶ್ನೆ ಸರ್, ಬನ್ನಿ ಹಂಗೆ. ಈಗ ನೀವು ಈ ಸಿನಿಮಾ ಕತೆ ಬರೆದ್ರಿ, ಸ್ಕ್ರಿಪ್ಟ್ ಆಗಿದೆ. ಸೊ ನೀವು ಡೆಬ್ಯೂ ಆಗಿ ಒಂದು ಸಿನಿಮಾ ಮಾಡ್ತಾ ಇದ್ದೀರಾ, ನೀವು ಯಾಕೆ ಒಬ್ಬ ಹೀರೋ ಹತ್ರ ಇಟ್ಕೊಂಡು ಈ ಸಿನಿಮಾನ ಪಿಚ್ ಮಾಡಬಾರ್ದು? ಯಾಕಂದರೆ ಡೆಬ್ಯೂ ಆದಮೇಲೆ ಒಂದು ಭಯ ಇದ್ದೇ ಇರುತ್ತೆ, ನಾನು ಈ ಥರದವರು ಆ್ಯಕ್ಟರ್ನ ಇಟ್ಕೊಂಡು ನಾನು ಸಿನಿಮಾ ಮಾಡಬೇಕು ಅಂತ. ಆದರೆ ನೀವು ಈ ಕಂಟೆಂಟನ್ನು ಮಕ್ಕಳನ್ನ ಇಟ್ಕೊಂಡು ಅಪ್ರೋಚ್ ಬಂದಿದ್ದೀರಾ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಫಸ್ಟು ಏನಂದರೆ ಹೀರೋ ಇಟ್ಕೊಂಡು ಅಥವಾ ಇನ್ನೊಂದು ಅಂದರೆ ಆರ್ಟಿಸ್ಟ್ನ ಇಟ್ಕೊಂಡು, ಅಂದರೆ ಸಿನಿಮಾದಲ್ಲಿ ಏನು ತುಂಬ ಇನ್ವಾಲ್ವ್ಮೆಂಟ್ ಇರೋರು ಅಥವಾ ನೋನ್ ಫೇಸಸ್ನ ಇಟ್ಕೊಂಡು ಅಥವಾ ಒಬ್ಬ ಏನು ಹೀರೋನ ಇಟ್ಕೊಂಡು ಮಾಡೋದು ತುಂಬ ಈಸಿ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಆದರೆ ಮಕ್ಕಳನ್ನ ಇಟ್ಕೊಂಡು ಮಾಡೋದಿದೆಯಲ್ಲ, ವೆರಿ ಡಿಫಿಕಲ್ಟ್.
ಅಯ್ಯೋ, 100% ನಾನು ನೋಡ್ತಿದ್ದೀನಲ್ಲ.
ಹಾಂ, ಜೊತೆಗೆ ಇನ್ನೊಂದೇನು, ನಮ್ಮ ಕತೆ ಅಂದರೆ ಕತೆ ಬೀಳೋ ಕ್ಯಾರೆಕ್ಟರ್ಗಳನ್ನು ನಾವು ಸೆಲೆಕ್ಟ್ ಮಾಡ್ಬೇಕಾಗತ್ತೆ.
ಹೌದು ಹೌದು ಹೌದು.
ಸೊ ಇನ್ನೊಂದೇನೆಂದರೆ ನಾನು ನೋಡಿರೋ ವಾತಾವರಣ, ಆ ಕತೆ ಏನು ನಾನು ಬರೆದಿರೋದಲ್ಲ, ಬರೆದಿರೋ ವಾತಾವರಣ ಏನದರಲ್ಲ, ಅದು ನನ್ನದ ಒಂದು ಏನು ಡ್ರೀಮ್ ಆಗಿತ್ತು.
ಓಕೆ ಓಕೆ
ನಾನು ಚಿಕ್ಕವನಿದ್ದಾಗ ನನ್ನದೇ ಆದ ಒಂದು ಡ್ರೀಮ್ ಇತ್ತದು.
ಓಕೆ ಓಕೆ ಅಂದರೆ ನೀವು ಕಣ್ಣಾರೆ ಕಂಡಿರೋ ಇನ್ಸಿಡೆಂಟ್ಗಳನ್ನ ನೀವು ಇವಾಗ cinema ಮಾಡೋಕೆ ಹೊರಟಿದ್ದೀರಾ ಅಂತ.
ಹಾಂ, correct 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 correct
so ಆ ಪಾತ್ರಗಳ ಮುಖಾಂತರನೇ ಕತೆ ಹೇಳಬೇಕು ಅನ್ನೋದು.
correct correct.
Okay, it's wonderful. So ಇವಾಗ ಇನ್ನೊಂದು ಸರ್, ಇವಾಗ ಸಿನಿಮಾ ಆಲ್ಮೋಸ್ಟ್ ರೆಡಿಯಾಗಿ ರಿಲೀಸ್ಗೂ ಬಂದುಬಿಟ್ಟಿದ್ದೀರಾ. ಸಿನಿಮಾ ರೆಡಿ ಆಗೋವರೆಗೂ ಒಂದು ಕಷ್ಟ ಇರುತ್ತೆ, ಬಟ್ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀರಾ. ಈ ಸಿನಿಮಾನ ಜನಕ್ಕೆ ರೀಚ್ ಮಾಡೋಷ್ಟರಲ್ಲಿ ನೀವು ಎಷ್ಟರ ಮಟ್ಟಿಗೆ ಗೆದ್ದಿದ್ದೀರಾ?
ಆ್ಯಕ್ಚುಲಿ ಏನು ಹೇಳ್ಬೇಕಂದ್ರೆ, ಇದರಲ್ಲಿ ನಾವು ರೀಚ್ ಮಾಡೋದಕ್ಕೆ ನಮ್ಮ ಅರ್ಧ ಎಫರ್ಟು ಸತೀಶ್ ಸರ್ದಿದೆ, ಸತೀಶ್ ನೀನಾಸಂ ಸರ್ದು.
ಹ್ಞೂ ಹ್ಞೂ
ಯಾಕಂದರೆ ಅವರು ಪ್ರೆಸೆಂಟ್ ಮಾಡೋ ಅಂದರೆ ಸಿನಿಮಾ ನೋಡಿ ಇಷ್ಟಪಟ್ಟು ನಾನೇ ಪ್ರೆಸೆಂಟ್ ಮಾಡ್ತೀನಿ ಅಂತ ಒಪ್ಕೊಂಡು, ಸೊ ಸೊ ಅದೆಲ್ಲ ಆದಮೇಲೆ ಸೊ ಅವರು ನಮ್ಮ ಹಿಂದೆ ನಿಂತು ಮಾರ್ಕೆಟ್ ಅಂದರೆ ಮಾರ್ಕೆಟಿಂಗ್ ಮಾಡೋ ಸ್ಟ್ರಾಟಜಿಗಳಾಗಲಿ, ಇನ್ನೊಂದಾಗಲಿ ಮಗದೊಂದಾಗಲಿ, ಅವರ ಕೆಲವೊಂದು ಐಡಿಯಾಸ್ಗಳು ನಮ್ಗೆ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಜೊತೆಗೆ ಅವರು ಖುದ್ದು ತಮ್ಮ ಸಿನಿಮಾಕ್ಕೆ ಏನು ಕೆಲಸ ಮಾಡ್ಬೇಕಂತ ಅಂದ್ಕೊಂಡಿದ್ರು ಅದು ನಮ್ಮ ಸಿನಿಮಾಕ್ಕೆ ಮಾಡಿದ್ದಾರೆ.
ಹ್ಞೂ ಓಕೆ, ಸೂಪರ್ ಸೂಪರ್, ಒಳ್ಳೆ ಬೆಳವಣಿಗೆ.
ಸೊ ಆ ಕಾರಣಕ್ಕೋಸ್ಕರ ಏನಾಯಿತು, ಅದು ಮಾರ್ಕೆಟಿಂಗ್ ಅಂದರೆ ನಮ್ಮ ಒಂದು ಲೆವೆಲ್ ಅಂದರೆ ಇಂಡಸ್ಟ್ರಿ ಅವರಿಗೆ ಅಥವಾ ಇನ್ನು ಆಚೆ ಇರ್ತಕ್ಕಂಥ ಒಂದು ಏನು ಸ್ವಲ್ಪ ಒಂದು ಪರ್ಸೆಂಟೇಜ್ ಜನಗಳಿಗೆ ಗೊತ್ತಾಯಿತು, ಕಾರಣ ಆಯಿತು.
ಹ್ಞೂ ಹ್ಞೂ ಕಾರಣ. ಹ್ಞೂ ಓಕೆ ಓಕೆ.
ಸೊ ಅದರ ಆಚೆಗೆ ಅವ್ರ ಎಫರ್ಟ್ ಇದೆ, ಜೊತೆಗೆ ನಮ್ಮದು ಒಂದು ಏನು ಟೀಮ್ ವರ್ಕ್ ಇದೆ ಹಂಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಟೀಮ್ ವರ್ಕಲ್ಲಿ ಏನು ಎಷ್ಟು ಸಾಧ್ಯ ನಮಗೆ ಅಂದರೆ, ನಮ್ಮ ಹತ್ರ ದುಡ್ಡಿಲ್ಲ, ಸಿನಿಮಾ ಮಾಡಿದ್ವಿ, ರೆಡಿ ಇದೆ, ಮಾರ್ಕೆಟಿಂಗಿಗೆ ಅಂತ ಸ್ವಲ್ಪ ದುಡ್ಡು ಇಟ್ಕೊಂಡಿಲ್ಲ ನಾವು.
ಹ್ಞೂ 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 ಹ್ಞೂ
ಸೊ ಅಂದರೆ ಸಿನಿಮಾ ಮಾಡಿಬಿಡೋಣ ಆಮೇಲೆ ನೋಡೋಣ ಅಂತ.
ಹ್ಞೂ ಹ್ಞೂ
ಒಂದು ಒಳ್ಳೆ ಸಿನಿಮಾಕ್ಕೆ ಯಾರಾದರೂ ಸಪೋರ್ಟಿವ್ ಆಗಿ ನಿಲ್ತಾರ ಅನ್ನೋದು ನನ್ನ ಒಂದು ಆಲೋಚನೆಯಲ್ಲಿತ್ತು. ಸೊ ಅದು ಏನಾಗುತ್ತೆ, ಒಂದು ಸಿನಿಮಾ ಆದಮೇಲೆ ಸತೀಶ್ ಸರ್ಗೆ ತೋರಿಸಿದ ಮೇಲೆ ಅವ್ರು ನಮ್ಮ ಜೊತೆ ಬಂದು, ಮ್ಯೂಸಿಕ್ ಡೈರೆಕ್ಟರ್ ಇದಾರಲ್ಲ ಪೂರ್ಣಚಂದ್ರ ತೇಜಸ್ವಿಯವರು, ಅವ್ರು ನಮ್ಮ ಜೊತೆಗೆ ಬಂದು, ಸೊ ನಾಗ ಒಂದು ಲೆವೆಲ್ ರೀಚ್ ಆಗಕ್ಕೆ ಅನುಕೂಲ ಆಯಿತು.
ಓಕೆ.
ಜೊತೆಗೆ ರಿಲೀಸಿಂಗ್ ಜವಾಬ್ದಾರಿಗಳನ್ನು ಅರ್ಧ ನಿಭಾಯಿಸಿದ್ದೇ ಸತೀಶ್ ಸರ್.
ಓಕೆ.
ಸೊ ಅವರು KRGಗೆ ಹೇಳಿ, KRG ಅವರು ಟ್ರೈಲರ್ ನೋಡಿ ಇಷ್ಟಪಟ್ಟು, ಸೊ ಅದು ಕರೆಸಿ, ಸೊ ಮಾತಾಡಿಸಿ, ಸಿನಿಮಾ ನೋಡಿ ಅವರು ಸಿನಿಮಾ ಇಷ್ಟಪಟ್ಟು ಇದು ಮಾಡೋಣ, ಸೊ ನಿಮ್ಗೆ ಎಷ್ಟಾಗುತ್ತಾ ದುಡ್ಡು ಕೊಡಿ, ಅದ್ರ ಮೇಲೆ ನಾವು ಹಾಕ್ಕೊಂಡು ಇನ್ವೆಸ್ಟ್ ಮಾಡಿ ರಿಲೀಸ್ ಮಾಡಿಕೊಡ್ತೀವಿ, ಸೊ ಆಮೇಲೆ ನೋಡೋಣ ಏನಾಗುತ್ತೆ ಅಂತ. ಆ ಥರ ಎಲ್ಲ ಎಲ್ಲರೂ ಹೆಲ್ಪ್ ಮಾಡಿದ್ದಾರೆ. ಅಂದರೆ ಒಂದು ಗುಡ್ ಸಿನಿಮಾ ಅಥವಾ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳು, ಸೊ ಯಾರಾದರೂ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳು ಯಾರಾದರೂ ಬಂದು ಸಪೋರ್ಟ್ ಮಾಡ್ತಾರೆ ಅನ್ನೋದಕ್ಕೆ ನಮ್ಮ ಹೆಬ್ಬುಲಿ ಕಟ್ ಕಾರಣ, ಹೆಬ್ಬುಲಿ ಕಟ್ಟು ನಿದರ್ಶನ.
ಎಸ್ ಎಸ್ ಸರ್, ನಾನು ಕೇಳೋ ಈಗ ನೆಕ್ಸ್ಟ್ ಪ್ರಶ್ನೆ ಏನಂದರೆ, ಈಗ ನೀವು ಡೆಬ್ಯೂ ಮೊದಲನೇ ಸಾರಿಗೆ ಸಿನಿಮಾ ಮಾಡಿದ್ದೀರಾ, ಸಿನಿಮಾ ಎಲ್ಲ ರೆಡಿ ಆಯಿತು, ನೀವು ಡಾಲಿ ಸರ್ಗೆ ತೋರಿಸಿದ್ರಿ, ನೀನಾಸಂ ಸತೀಶ್ ಸರ್ಗೆ ತೋರಿಸಿದ್ರಿ, KRG ಅವ್ರ ಸಿನಿಮಾ ನೋಡಿದ್ರು, ಎಲ್ಲರೂ ನಿಮ್ಮ ಪರವಾಗಿ ನಿಮ್ಮ ಸಪೋರ್ಟಿಗೆ ಬಂದರು. ಇವಾಗ ಇದ್ರ ಬಿಫೋರ್ ನಾನು ಒಂದಿಷ್ಟು ಇಂಟರ್ವ್ಯೂಗಳು ಕೇಳ್ತಿದ್ದೆ, ಸಿನಿಮಾದೊಳಗೆ ಯಾರು ದೊಡ್ಡವ್ರು ಸಪೋರ್ಟ್ ಮಾಡ್ತಾ ಇಲ್ಲ, ಹಿಂಗಾಗ್ತಾ ಇದೆ ಹಂಗಾಗ್ತಾ ಇದೆ ಅಂತ. ನಿಮ್ಮ ಮೊದಲನೇ ಸಿನಿಮಾಗೆ ಕನ್ನಡ ಇಂಡಸ್ಟ್ರಿಯಿಂದ ಇಷ್ಟು ದೊಡ್ಡ ಸಪೋರ್ಟ್ ಸಿಗ್ತಾ ಇದೆ, ಇದಕ್ಕೆ ನೀವೇನು ಹೇಳ್ತೀರಾ?
ಆ್ಯಕ್ಚುಲಿ ಅದೇ ಒಳ್ಳೆ ಸಿನಿಮಾಗಳಿಗೆ ಎಲ್ಲರೂ ಸಪೋರ್ಟ್ ಮಾಡ್ತಾರಂತ.
ಹ್ಞೂ ಹ್ಞೂ ಹ್ಞೂ
ನೀವು ಚೆನ್ನಾಗಿ ಸಿನಿಮಾ ಮಾಡಿದ್ರಿ, ಒಳ್ಳೆ ಹಾನೆಸ್ಟ್ ಎಫರ್ಟ್ ಇತ್ತು ಅಂದಾಗ ಹಾನೆಸ್ಟ್ ಪರ್ಸನ್ಸೇ ನಿಮ್ಮ ಜೊತೆ ನಿಲ್ಲೋದು.
ಎಸ್ ಎಸ್ ಎಸ್
ಸೊ ಅಂದರೆ ನನಗೇನು ಅನಿಸಿಲ್ಲ ಡಿಫ್ರೆನ್ಸ್ ಅಂತ ಕಂಡು ಕಾಣಿಸಿಲ್ಲ ಇಂಡಸ್ಟ್ರಿಯಲ್ಲಿ.
ಎಸ್
ಎಲ್ಲರೂ ಕೂಡ ಒಳ್ಳೆ ಪಾಸಿಟಿವ್ ಆಗಿ ಮಾತಾಡಿದಾರೆ, ಒಳ್ಳೆ ಸಪೋರ್ಟಿವ್, ಏನಾದರೂ ಒಂದು ಸಲಹೆ ಕೇಳಿದರೆ ಕೊಟ್ಟಿದ್ದಾರೆ, ಹಿಂಗೆ ಮಾಡಿ ಅಂತ ಹೇಳಿದಾರೆ. ಸೊ ನನಗೆ ಇಂಡಸ್ಟ್ರಿ ಮೇಲೆ ಯಾವುದೇ ತಕರಾರು ಇಲ್ಲ, ಯಾವುದೇ ಭಿನ್ನಾಭಿಪ್ರಾಯನೂ ಇಲ್ಲ. ನನಗೆ ತುಂಬ ಸಂತೃಪ್ತಿ ಇದೆ ಭಾವ.
ಎಸ್.
ಎಲ್ಲರೂ ಕೂಡ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ.
ಇಲ್ಲ, ನನಗೆ ಯಾರೋ ನನ್ನ ಸ್ನೇಹಿತರು ಹೇಳಿದರು, ಇಂಡಸ್ಟ್ರಿಗೆ ಅಂತ ಬಂದಾಗ 99% hard work plus 1% luck is equal to success ಅಂತ. ಅದು ಇವತ್ತು ನಿಮ್ಮ ಬದುಕಲ್ಲೇ ಆಗ್ತಾ ಇದೆ ಅಂತ ಕಣ್ಮುಂದೆ ಕಾಣಿಸ್ತಾ ಇದೆ ಸರ್. ಇನ್ನೊಂದು ಖುಷಿ ವಿಚಾರ ನಿಮ್ಮ ಸಿನಿಮಾ ಬಗ್ಗೆ, ನೀವು ನನಗೆ ಶೂಟಲ್ಲಿ ಹೇಳ್ತಿದ್ರಿ, ನಾನು ಸುದೀಪ್ ಸರ್ ಫ್ಯಾನು, ಸೊ ಆ ಒಂದು ಇನ್ಸ್ಪಿರೇಷನಿಂದ ಈ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ. ರೀಸೆಂಟ್ಲಿ ಟ್ರೈಲರ್ ರಿಲೀಸ್ ಆದಮೇಲೆ ಸುದೀಪ್ ಸರ್ ಟ್ರೈಲರ್ ನೋಡಿ ಟ್ವೀಟ್ ಮಾಡಿದ್ದಾರೆ,
ಹೌದು,
ಕಂಟೆಂಟ್ ಚೆನ್ನಾಗಿದೆ, ಪ್ರೆಸೆಂಟೇಷನ್ ಚೆನ್ನಾಗಿದೆ, ಎಂಟೈರ್ ಟೀಮ್ಗೆ ಆಲ್ the best ಅಂತ ವಿಶ್ ಕೂಡ ಮಾಡಿದ್ದಾರೆ. ಸುದೀಪ್ ಸರ್ ಬಗ್ಗೆ ಏನು ಹೇಳ್ತೀರಾ?
ಸುದೀಪ್ ಸರ್ ಬಗ್ಗೆ ಏನು ಹೇಳೋಕ್ಕಾಗುತ್ತೆ, ಅವರು ನಮ್ಮ ಟ್ರೈಲರ್ ನೋಡಿ ಸೊ ನನಗೆ ಪರ್ಸ್ನಲ್ ಆಗಿ ಟ್ವೀಟ್ ಮಾಡಿ, ಅಲ್ಲ it looks engaging ಅಂತ, ಸೊ ಆ ಥರ ಎಲ್ಲ ಹೇಳಿ ತುಂಬ ಸಪೋರ್ಟ್ ಮಾಡಿದಾರ.
ಹ್ಞೂ ಹ್ಞೂ
ಸೊ ಅದು ಒಳ್ಳೇದಲ್ಲ ಆ್ಯಕ್ಚುಲಿ, ಒಬ್ಬ ದೊಡ್ಡ ಸ್ಟಾರ್ ನಟ ಒಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾಕ್ಕೆ ಮನಸ್ಪೂರ್ವಕವಾಗಿ ಹಾರೈಸ್ತಾರಂದ್ರೆ ಅದಕ್ಕಿಂತ ದೊಡ್ಡದೇನು?
ಎಸ್ ಎಸ್ ಹ್ಞೂ ಹ್ಞೂ ಹಾಂ ಓಕೆ ಓಕೆ, ಬನ್ನಿ ಕೂತ್ಕೊಳ್ಳಿ.
ಅದ್ರ ಜೊತೆಗೆ ಎಲ್ಲರೂ ನಿಂತಿದಾರ, ಅದ್ರ ಜೊತೆಗೆ ಎಲ್ಲರೂ ನಿಂತಿದಾರ.
ಹಾಂ ಹ್ಞೂ
ಸತೀಶ್ ಸರ್ ಇದ್ದಾರ, ಧನಂಜಯ್ ಸರ್ ನೋಡಿದಾರ, ಪ್ರಕಾಶ್ ರಾಜ್ ಸರ್ ನೋಡಿದ್ರು, ಮತ್ತು ಸುಮಾರು ಡೈರೆಕ್ಟ್ರು, ಮ್ಯೂಸಿಕ್ ಡೈರೆಕ್ಟ್ರುಗಳು ಹೊಸಬ್ರು, ಈ ಯಾರು ಒಂದಿಶಿ ಬರೀ ರಾಮನಹಳ್ಳಿ ಜಗನ್ನಾಥ್ ಸರ್ ನೋಡಿದಾರ, ಶಶಾಂಕ್ ಜೋಗಲ್ ನೋಡಿದಾರ, ಸಿನಿಮಾಗಳನ್ನು ಸುಮಾರು ಜನ ನೋಡಿದಾರೆ, ಹಳಬರೆಲ್ಲ ನೋಡಿದಾರೆ.
ಹ್ಞೂ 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 ಓ ಸೂಪರ್. ಹ್ಞೂ
ಕೃಷ್ಣ ಸರ್ ಹೆಬ್ಬುಲಿ ಡೈರೆಕ್ಟರ್ ಇದ್ರಲ್ಲ, ಅವರು ನಮ್ಮ ಟ್ರೇಲರ್ ನೋಡಿ ಇಲ್ಲ ತುಂಬ ಚೆನ್ನಾಗಿ ಮಾಡಿದ್ರಿ ಹಂಗೆ ಹಿಂಗೆ ಹೇಳಿದಾರೆ.
ಓಕೆ ಓಕೆ ಓಕೆ.
ಅವ್ರನ್ನ ನಾನು ಆ್ಯಕ್ಚುಲಿ ಟ್ರೇಲರ್ ಇವೆಂಟಿಗೆ ಕರೆದಿದ್ದೆ. ಸೊ ಅವ್ರದ್ದು ಏನೋ ಪರ್ಸ್ನಲ್ ಕೆಲಸದಿಂದ ಬರಲಿಲ್ಲ, ಬಟ್ ಅವರೆಲ್ಲ ನೋಡಿ ನನಗೆ ಮೆಸೇಜ್ ಹಾಕಿದರು, ತುಂಬ ಚೆನ್ನಾಗಿ ಮಾಡಿದ್ರಿ, ಆಲ್ the best, ಚೆನ್ನಾಗಿ ಆಗಲಿ ಅಂತ.
ಹ್ಞೂ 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 ಹ್ಞೂ
ಸೊ ಅವರು ತುಂಬ ಅದೇ ಎಲ್ಲನೂ ಸಪೋರ್ಟ್ ಇದೆ, ಎಲ್ಲರೂ ಒಳ್ಳೆ ಸಪೋರ್ಟಿವ್ ಆಗಿ ನಿಂತಿದ್ರು.
ಎಸ್. ಇನ್ನೊಂದು ಸರ್, ಈಗ ಅಂದರೆ ಈ ಸ್ಕ್ರೀನ್ ಪ್ಲೇ ಮಾಡುವಾಗ ಆ ಒಂದು ಹೇರ್ ಸ್ಟೈಲ್ನ ಇಟ್ಕೊಂಡು ಹೆಂಗೆಲ್ಲ ಆಲೋಚನೆ ನೀವು ಮಾಡಿದ್ರಿ?
ಆ್ಯಕ್ಚುಲಿ ಏನಂದರೆ ಇದೊಂದು ಕಲೆಕ್ಟಿವ್ ಪ್ರೋಸೆಸ್.
ಹ್ಞೂ
ಅಂದರೆ ಈ ಕತೆ ನಾನು ಬರೆದಿದ್ದೀನಿ, ಅಂದರೆ ಸುಮಾರು ಹಿಂದೆ ಬರೆದಿರೋ ಕತೆನ ಅದನ್ನು ಸ್ಕ್ರೀನ್ ಪ್ಲೇ ರೂಪವಾಗಿ ತಂದಿದ್ದು ನಮ್ಮ ಟೀಮ್. ಅನಂತ್ ಸರ್ ಇದ್ವಿ, ನಾನಿದ್ದೆ, ದೀಪಕ್
ಓಕೆ
ನಿಮ್ಮ ಪಾಡಿಗೆ ನೀವು
ಅವರಿದ್ದರು, ಹಬಿ ಅವರಿದ್ದರು, ಆ ಥರ ಕಲೆಕ್ಟಿವ್ ಆಗಿ ವರ್ಕ್ ಮಾಡಿ ಇದನ್ನಾಯಿತು. ಬಟ್ ಅದರ ಸ್ಕೆಲಿಟನ್ ಏನಿದೆಯಲ್ಲ ನಂದೇ ಅದು. ಹಾಂ, ಇದರ ಹಾಂ ಏನು ನಂದೇ ಸ್ಕೆಲಿಟನ್ ನಂದೇ.
ಓಕೆ ಓಕೆ. ಮೇಯ್ನ್ ಪ್ಲಾಟ್ ಏನಿದೆ ಅದು? ಓಕೆ ಓಕೆ.
ಅದಕ್ಕೆ ಮಾಂಸಖಂಡಗಳನ್ನೆಲ್ಲ ತುಂಬಿರೋದು ಇವರೆಲ್ಲರೂ ಸೇರಿ.
ಟೀಮು ನಿಮ್ಮ ಜೊತೆ ಇರೋರ ಜೊತೆ ಎಲ್ಲ ಕತೆ ಡಿಸ್ಕಸ್ ಮಾಡಿ ಫೈನಲಿ ಈ ಔಟ್ಪುಟ್ ಇದು ಮಾಡಿದ್ರಿ.
ಹಾಂ, ಹೌದು ಹೌದೌದು ಹೌದೌದೌದು, ಹಂಗಾಗಿದೆ.
ಒಂದು ಪ್ರಶ್ನೆ, ಆಡಿಯನ್ಸು ಥಿಯೇಟ್ರಿಗೆ ಬಂದು ನಿಮ್ಮ ಸಿನಿಮಾ ಯಾಕೆ ನೋಡಬೇಕು?
ಆಡಿಯನ್ಸ್ ಅಂದರೆ ಲೈಕ್ ಒಂದು ಚಿಕ್ಕ ಸಿನಿಮಾ ಅಂದರೆ ಒಂದು ಸ್ಮಾಲ್ ಬಜೆಟ್ ಸಿನಿಮಾಗಳಲ್ಲಿ ಏನೋ ಕೊರತೆ ಇರುತ್ತೆ ಅಂತ ಹೇಳ್ತಾರೆ.
ಹ್ಞೂ
ಆ ಕೊರತೆಯನ್ನು ಅದರ ಆಚೆಗೆ ಬಂದು ಸಿನಿಮಾ ಕಟ್ಟಿಕೊಟ್ಟಿದ್ದೀವಿ.
ಹೌದು.
ಆ ಕೊರತೆ ಎಷ್ಟೇ ಕೊರತೆ ಇದ್ದರೂ ಆಡಿಯನ್ಸ್ಗೆ ಏನು ಬೇಕು, ಎಂಗೇಜಿಂಗ್ ಆಗಿರ್ಬೇಕು ಸಿನಿಮಾ, ಎಲ್ಲಿ ಬೋರ್ ಹೊಡಿಸ್ಬಾರ್ದು, ಜಸ್ಟ್ ಅಷ್ಟೇ ಲಾಜಿಕಲ್ ಆಗಿ ಸಿನಿಮಾ ಕಟ್ಟಿಕೊಟ್ಟಿರ್ಬೇಕು.
ಹ್ಞೂ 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 ಜೊತೆಗೆ ಭಾವನಾತ್ಮಕವಾಗಿಯೂ.
ಆ ಥರ ಫ್ಯಾಕ್ಟ್ರಿಗಳಿದಾವೆ. ಜೊತೆಗೆ ಎಮೋಷನ್ಸ್ನ ಅಷ್ಟೇ ನಾವು ಚೆನ್ನಾಗಿ ತೋರಿಸಿದ್ದೀವಿ.
ಹ್ಞೂ ಹ್ಞೂ
ಜೊತೆಗೆ ರಿಯಲ್ ಇನ್ಸಿಡೆಂಟ್ ಅಂದರೆ ಒಂದು ಸೋಷಿಯಲ್ ಇಶ್ಯೂನ ನಾವು ಅಡ್ರೆಸ್ ಮಾಡಿದ್ದೀವಿ.
ಎಸ್.
ಈ ಕಾರಣಕ್ಕೋಸ್ಕರ ಆದರೂ ಒಂದ್ಸರಿ ಬಂದು ಸಿನಿಮಾ ನೋಡಿ ಆಮೇಲೆ ಅವರು ಗ್ರೇಡ್ ಕೊಡಲಿ ಅಂತ ಹೇಳ್ತೀನಿ ನಾನು.
ಹ್ಞೂ ಎಸ್.
ಪಾಸ್ ಮಾಡ್ತಾರೋ ಅಥವಾ ಡಿಸ್ಟಿಂಕ್ಷನ್ ಮಾಡ್ತಾರೋ
ಹೋಗಿ ಹೋಗಿ
ಹ್ಞೂ
ಅಥವಾ ಏನು ರ್ಯಾಂಕ್ ಕೊಡ್ತಾರೋ ಗೊತ್ತಿಲ್ಲ.
ನೋಡೋಣ.
ಸೊ ಅದು ಕೊಟ್ರ ಮೇಲೆ ಇದು.
ಮುಗಿಸಿ ಮುಗಿಸಿ.
ಎಸ್, ಫೈನಲಿ ಜುಲೈ 4 ಹೆಬ್ಬುಲಿ ಕಟ್ ಥಿಯೇಟ್ರಿಗೆ ಬರ್ತಾ ಇದೆ. ಇಷ್ಟೊತ್ತು ಭೀಮರಾವ್ ಅವ್ರ ಜೊತೆ ಸಿನಿಮಾ ಬಗ್ಗೆ ಚರ್ಚೆ ಮಾಡಿದ್ದಾಯಿತು. ಇದೇ ಜುಲೈ 4 ಥಿಯೇಟ್ರಿಗೆ ಬರ್ತಾ ಇದ್ದೀವಿ. ಎಂಟೈರ್ ಕರ್ನಾಟಕ ಸಿನಿಮಾ ಫಿಲಮ್ ರಿಲೀಸ್ ಆಗ್ತಾ ಇದೆ. ಸೊ ಇಷ್ಟೊತ್ತು ಕೇಳಿದ್ರಲ್ಲ, ಸಿನಿಮಾ ಬಗ್ಗೆ ಮಾತುಕತೆ ಆಗಿದೆ. ನೀವೆಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ನಿಮ್ಮ ಆನೆಸ್ಟ್ ಒಪಿನಿಯನ್, ಕಾಮೆಂಟ್ಸ್ ಏನೇ ಇದ್ದರೂ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ನಾವು ಎಂಟೈರ್ ಕರ್ನಾಟಕ ವಿಸಿಟ್ ಮಾಡ್ತಾನೆ ಇರ್ತೀವಿ. ಎಲ್ಲ ಥಿಯೇಟ್ರಲ್ಲೂ ಬನ್ನಿ, ಜೊತೆ ಕೂತ್ಕೊಂಡು ಸಿನಿಮಾ ನೋಡೋಣ. Thank you so much. ಒಂದ್ಸಾರಿ ನೀವು ರಿಲೀಸ್ ಡೇಟ್ ಹೇಳಿಬಿಡಿ.
ಜುಲೈ 4 ಕರ್ನಾಟಕದಾದ್ಯಂತ ಹೆಬ್ಬುಲಿ ಕಟ್ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ.